ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದಿರುವಂಥದ್ದು ಜಸ್ಟ್ ಮುನ್ನೂರೈವತ್ತರಿಂದ ಐನೂರು ರೂಪಾಯಿಗೆ ನಿಮಗೆ ಲೈವ್ ವೇಟ್ ಮಟನ್ ಸಿಗುವಂಥದ್ದು. ಸೊ ಇದು ಬಂದು ವಿಸ್ತಾರ ಗೋಟ್ ಅಂಡ್ ಶೀಪ್ ಟ್ರೇಡರ್ಸ್ ಅಂದ್ಬಿಟ್ಟು ಇದು ಬಂದು ಇರುವಂಥದ್ದು. ಏನೋ ಒಂದು ತಾವರೆಕೆರೆಯಿಂದ ನೆಲಮಂಗಲ ಹೋಗ್ಬೇಕಾದ್ರೆ ಜಸ್ಟ್ ಟೂ ತ್ರೀ ಕಿಲೋಮೀಟರ್ಸ್ ದೂರದಲ್ಲೇ ಇರುವಂಥದ್ದು. ಅದು ವರ್ತೂರಿಂದ ಮುಂದೆ ಇರುವಂಥದ್ದು. ಈ ಒಂದು ಫಾರ್ಮ್ನಿಂದ ಏನೋ ಒಂದು Bengaluru ಗ್ರಾಮಾಂತರ ಪ್ರದೇಶದವರಿಗೆ ಒಳ್ಳೆ ಅನುಕೂಲನೇ ಅಂತ ಹೇಳ್ಬೋದು. ಯಾಕೆಂದ್ರೆ ನಿಮಗೆ ಬೇಕಾದ ಮರಿಗಳನ್ನ ನೀವು ಬಂದು ಇಲ್ಲಿ ತಗೊಂಡು ಹೋಗ್ಬೋದು.
ನಮಸ್ಕಾರ. ಈಗ ನಮ್ ಜೊತೆ ವಿಸ್ತಾರ ಫಾರ್ಮ್ ಅಂಡ್ ಗೋಟ್ ಟ್ರೇಡರ್ಸ್ ನ ಮೇನ್ ಮೇಂಟೆನೆನ್ಸ್ ಆದಂತ ಈಗ ರಘು ಅವರು ನಮ್ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ಹಾಂ ಸರ್,
ಸರ್ ನಮಸ್ಕಾರ ನಿಮ್ಗೂನು. ಸರ್ ನಿಮ್ಮ ಹೆಸರು? ಸರ್ ಅರುಣ್ ಅಂತ. ಸೊ ಈಗ ಬನ್ನಿ, ಈಗ ಒಂದು ಈ ಸೆಡ್ ಬಗ್ಗೆ ಅವರು ಯಾವ ತರ ಒಂದು ಯಾವ ಒಂದು ಸಾಗಾಣಿಕೆ ಮಾಡ್ತಾ ಇದ್ದಾರೆ ಮತ್ತೆ ಮರಿಗಳೆಲ್ಲ ಎಲ್ಲಿಂದ ತರಿಸ್ತಾರೆ ಎಲ್ಲವನ್ನ ಈಗ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ ಹೋಗೋಣ.
ನಲ್ವತ್ತಿಗೆ ಇನ್ನೂರ ಐತೆ.
ಹಾ.
ಮತ್ತೆ ಒಂದು ಐನೂರ ಐವತ್ತರಿಂದ ಆರ್ನೂರು ಮರಿ ಸಾಕೋದು ಶೆಡ್ಡಲ್ಲಿ.
ಓಕೆ.
ನಮ್ದು ಪಂಜಾಬ್, ಮಹಾರಾಷ್ಟ್ರ, ಗುಜರಾತ್ ಎಲ್ಲ ಕಡೆಯಿಂದ ಮರಿ ತರಿಸ್ತೀವಿ.
ಹ್ಮ್
ಇಲ್ಲಿ ಅಕ್ಕಪಕ್ಕ ಸುತ್ತಮುತ್ತ ಇರೋರ್ಗು ಮರಿ ಸಾಕೊಂಬೋದು. ಇಲ್ಲಿ ಬೇಕಾದ್ರೆ ಬಂದು ತಗೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಮಟನ್ ಅಂಗಡಿಗೂ ನಿಮ್ಗೆ
ಮಟನ್ ಅಂಗಡಿಗೂ ಹೋಗುತ್ತೆ.
ಹಾ.
ಮಟನ್ ಅಂಗಡಿಗೂ ಮೂವತ್ ಮರಿ ಹೋಗುತ್ತೆ.
ಬೇಕಾದ್ರೆ ತಗೊಂಡು ಹೋಗ್ಬೋದು.
ಓಕೆ.
ಅಂದ್ರೆ ನಿಮ್ಗೆ ರೈತರು ತುಂಬಾ ಬರ್ತಾರೆ ಕೆಲವರು, ಅದೇ ಸಾಕಾಣಿಕೆಗೆ ತಗೊಂಡ್ ಹೋಗ್ತಾರೆ.
ಹಾ.
ಅವ್ರ ಇಷ್ಟ ಸೆಲೆಕ್ಟೆಡ್ ಮಾಡಿರೋ ಮರಿನೇ ತಗೊಂಡ್ ಹೋಗ್ತಾರೆ ಅವರು.
ಹ್ಮ್
ಇದು ನಾವು ಚೆನ್ನಾಗಿರೋ ಕ್ವಾಲಿಟಿ ಮರಿನೇ ಕೊಡ್ತೀವಿ.
ಹ್ಮ್
ಪ್ಲಸ್ ಏನಂದ್ರೆ ಕಟಿಂಗ್ ಹೋಗುತ್ತೆ ನಮ್ಗೆ ಸ್ವಲ್ಪ. ಅಂದ್ರೆ ಜನಗಳು ಬರ್ತಾರೆ, ಮೂವತ್ತರಿಂದ ನಲ್ವತ್ ಮರಿ ಡೈಲಿ ಹೋಗ್ತಾ ಇರ್ತದೆ ಸರ್.
ಡೈಲಿ ಮೂವತ್ತರಿಂದ ನಲವತ್ತು ಮರಿ ಹೋಗುತ್ತೆ.
ಹಾ, ಮೂವತ್ತರಿಂದ ನಲ್ವತ್ ಮರಿ ಹೋಗ್ತಾ ಇರ್ತದೆ
ಓಕೆ. ಯಾವ್ಯಾವ್ದೆಲ್ಲ ತಳಿ ಇದೆ ಸರ್ ಇಲ್ಲಿ?
ಸರ್. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಬೀಟಲ್ ಬರುತ್ತೆ, ಬೀಟಲ್, ಉಸ್ಮಾನಾಬಾದಿ, ಕೋಟ, ಮತ್ತೆ ಇದರಲ್ಲಿ ನಮ್ಗೆ ಕೆಂಗುರಿ ಬರುತ್ತೆ.
ಹಾ. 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 ಕೆಂಗುರಿ.
ಕೆಂಗುರಿ ಮತ್ತೆ ಮೆಂಡ, ಇದು ರಾಜಸ್ಥಾನ್ ಕಡೆ ಮರಿಗಳು.
ರಾಜಸ್ಥಾನ.
ಹಾ, ಮತ್ತೆ ಅದರಲ್ಲಿ ಗುಜರಿ, ಕೋಟ ಅದೆಲ್ಲ ಬರುತ್ತೆ.
ಹಾ ಹಾ. ಓಕೆ. ಏನೀಗ ಇಲ್ಲಿ ಕಸ್ಟಮರ್ ಬಂದು ಏನು ಇಷ್ಟಪಟ್ಟು ತಕೊಂಡು ಹೋಗ್ತಾ ಇದ್ದಾರಾ? ಡೈಲಿ ಎಷ್ಟು ಮರಿ ಹೋಗುತ್ತೆ?
ಇಲ್ಲ, ಅವರು ಅವರು ತೋರ್ಸಿರೋ ಮರಿನೇ ಸೆಲೆಕ್ಟ್ ಮಾಡಿ ಅವ್ರು ಅವ್ರು ಏನ್ ನೋಡ್ತಾರೋ ಅದೇ, ಅವ್ರ ಕಣ್ಣಿಗೆ ಏನ್ ಕಾಣಿಸುತ್ತೋ ಅದೇ ಮರಿನೇ ನಾವು ಕೊಟ್ಟು
ಹಾ.
ಕಸ್ಟಮರ್ ಬೇಕಾಗಿರೋ ಮರಿ ನಮ್ಮ ಹತ್ರ ಸಿಗುತ್ತೆ.
ನಮ್ಮ ಹತ್ರ.
ಹಾ.
ಅವ್ರಿಗೆ ಯಾವ್ದು ಬೇಕಾದ್ರೂ ಖುಷಿ ಪಟ್ಟಿರೋದು ಮರಿ ತಗೊಂಡ್ ಹೋಗ್ಬೋದು ಆರಾಮಾಗಿ.
ಓಕೆ.
ಆ ಥರ ನಮ್ಗೆ ಯಾವ್ದು ಯಾವ್ದು ಬೇಕಾದ್ರೂ ಬೇಕಾದ್ರೂ ತಗೊಂಡ್ ಹೋಗ್ಬೋದು.
ಓಕೆ.
ನಮಗೆ ಪ್ರೈಸ್ ವೈಸ್ ಬಂದು ನಿಮಗೆ ಮುನ್ನೂರ ಐವತ್ತಿಂದ ಸ್ಟಾರ್ಟ್ ಆಗಿ ನಾನ್ನೂರ ಎಂಬತ್ತರವರೆಗೂ ಐತೆ.
ಹಾ. ಓಕೆ.
ಅವ್ರು ಯಾವ್ದು ಬೇಕೋ ಮರಿ ನೋಡ್ಕೊಂಡು ತಗೊಂಡ್ ಹೋಗ್ಬೋದು.
ಓಕೆ. ಈಗ ಮುನ್ನೂ ಮುನ್ನೂರೈವತ್ತು ರೂಪಾಯಿಗೆ ಯಾವ ರೀತಿ ಒಂದು ಮರಿಗಳು ಇರ್ತದೆ?
ಸರ್ ಪ್ರೀಮಿಯಲ್ ಬಂದು ನಿಮಗೆ ಮುನ್ನೂರ ಐವತ್ತು, ಮುನ್ನೂರ ಎಂಬತ್ತು, ನಾನ್ನೂರವರೆಗೂ ಬರುತ್ತೆ.
ಹಾ.
ಮೇಲ್ ಬಂದು ನಿಮಗೆ three fifty, four fifty, five four ಏಯ್ಟಿವರೆಗೂ ಸಿಗುತ್ತೆ.
ಹಾ.
ಹೇಳಿ ಸರ್, ಇದು ಯಾವ್ದು ಒಂದು ಮರಿಗಳೆಲ್ಲ ಆ, ಎಲ್ಲಿಂದ ತರಿಸ್ತೀರಾ, ಯಾವ ತರ?
ಹ್ಮ್ ಸರ್, ಇದು ನಮ್ದು ಪಂಜಾಬು, ಗುಜರಾತ್, ಮಹಾರಾಷ್ಟ್ರ ಆ ಥರದ ಸ್ಟೇಟಿಂದ ತರ್ತೀವಿ.
ಹಾ ಹ್ಮ್ ಹ್ಮ್ ಕಾಡಲ್ಲಿ ಮೇಯ್ದಿರೋ ಮರಿಗಳು.
ಎಲ್ಲ ಬೈ ಕಾಡಲ್ಲಿ ಮೈದಿರೋ ಮರಿಗಳೇ, ಬೈ ಬೈಲಲ್ಲಿ ಮೈದಿರೋ ಮರಿಗಳೇ ನಮ್ಮ ಹತ್ರ ಬಂದು ಶೆಡ್ಗೆ ಹಾಕ್ತಿರೋದು.
ಹಾ ಹಾ ಸಡ್ಡಿಗೆ ಹಾಕಿರೋದು. ಓಕೆ, ನಿಮ್ಮ ಹತ್ರ ಬರ್ಬೇಕಾದ್ರೆ ಮರಿಗಳೆಲ್ಲ ಎಷ್ಟು ಕೆಜಿ ಇರ್ತವೆ ಸರ್?
ಸರ್, ನಮ್ಮಲ್ಲಿ ಒಂದು ಇಪ್ಪತ್ತ ಇಪ್ಪತ್ತು ಕೆ ಜಿಯಿಂದ ಸ್ಟಾರ್ಟ್ ಆಗಿ ಒಂದು ನಲ್ವತ್ತೈದು ಕೆ ಜಿವರೆಗೂ ಬರುತ್ತೆ.
ಹಾ
ನಲ್ವತ್ತೈದು ಕೆ ಜಿವರೆಗೂ ಬರುತ್ತೆ. ಯಾವ್ದು ಬೇಕಾದ್ರೂ ತೊಗೊಂಬೋದು ಸರ್.
ಸರ್, ಜನಗಳ ಮೈಂಡ್ ಅಲ್ಲಿ ಏನಿದೆ ಅಂದ್ರೆ ಇದು ಫಾರ್ಮ್ ಅಲ್ಲಿ ಮೇಯ್ದಿರೋ ಮೇಕೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಅದು ತಪ್ಪದು.
ಹ್ಮ್ ಹೌದು.
ಯಾಕಂದ್ರೆ ಇದು ಅಲ್ಲೂ ಅಷ್ಟೇ ರೈತರು ಈಗ ಬೇರೆ ಕಡೆ ಹೊರಗಡೆಯಿಂದ ತಂದಿರೋದು, ಈ ರಾಜಸ್ಥಾನ ಮತ್ತೆ ಈ ಕಡೆ ಪಂಜಾಬು ಆ ಕಡೆಯಿಂದ ತಗೊಂಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಅಲ್ಲೂ ರೈತರು ಮೇಯ್ತಿರೋ ಮೇ ಮೇಯ್ದಿರೋ ಅಂದ್ರೆ ಮೇಯ್ತಿರೋ ಮರಿನೇ ಅದು ಎಲ್ಲ ಕಾಡು ಮತ್ತೆ ಈ ಕಡೆ ಬೈಲಲ್ಲಿ ಮೇಯ್ದಿರೋ ಮೇಕೆನೆ. ಅದನ್ನ ನಾವು ತಗೊಂಬಂದು ಇಲ್ಲಿ ರೈತರಿಗೆ ಕೊಡ್ತಾ ಇದೀವಿ.
ಓಕೆ, ಅಲ್ಲೂ ಒಂದು ಒಂದು ಆರು ಏಳು ತಿಂಗಳು ಕಾಲ ಒಂದು ಅಲ್ಲೇ ಮೇಯ್ದಿರುತ್ತೆ, ಕಾಡಲ್ಲಿ ಮೇಯ್ದಿರುತ್ತೆ.
ಹಾ, ಅಲ್ಲೇ ಮೇಯ್ದಿರುತ್ತೆ, ಅಲ್ಲಿ ಮೇಯ್ದಿರುತ್ತೆ. ಇಲ್ಲಿ ಸ್ವಲ್ಪ ಒಂದು ಇಪ್ಪತ್ತು ಕೆಜಿಯಿಂದ ಮೇಲ್ಗಡೆ ಇರುತ್ತೆ, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲ್ವತ್ತು ಕೆಜಿ ತನಕನೂ ಇದೆ.
ಹಾ ಹಾ ಓಕೆ.
ಅಂತ ಸೆಲೆಕ್ಟೆಡ್ ಮರಿ ಸ್ವಲ್ಪ ಕಟಿಂಗ್ ರೆಡಿ ಇರೋದು ಮತ್ತೆ ಸಾಕಾಣಿಕೆ ಯೋಗ್ಯವಾಗಿದ್ದು ಅದನ್ನ ತಗೊಂಬಂದು ಇಲ್ಲಿ ಮಾರ್ತಾ ಇದೆ.
ಹಾ ಹ್ಮ್ ಹ್ಮ್ ಓಕೆ ಸರ್, ಇದು ಮೇನ್ ಲೊಕೇಶನ್ ತಿಳ್ಕೊಳ್ಳಿ ಸರ್ ನಮ್ಗೆ.
ಸರ್, ಮೈನ್ ಲೊಕೇಶನ್ ಬಂದ್ಬಿಟ್ಟು ಇದು ವರ್ತೂರ್ ಅನ್ನೋದು ವಿಲೇಜ್, Thavarekere, ಮಾಗಡಿ ರೋಡ್ ತಾವರೆಕೆರೆಯಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ. ನೀವು ಈ ಕಡೆ ನೆಲಮಂಗ್ಲದಿಂದ ಬಂದ್ರೆ ಹದಿಮೂರು ಕಿಲೋಮೀಟರ್ ಆಗುತ್ತೆ. ಆ ಲೊಕೇಶನ್ ಅಲ್ಲಿ ಇರೋದು.
ಈ ಒಂದು ಸಡ್ಡು ಒಂದೆಲ್ಲ ಮೇಂಟೆನೆನ್ಸ್ ಎಲ್ಲ ಎಷ್ಟು ಜನ ಒಂದು ಕೆಲಸ ಮಾಡ್ತಿದ್ದಾರೆ?
ಸರ್, ಇಲ್ಲಿ ಹತ್ರ ಹತ್ತು ಹತ್ತು ಜನ ಕಮ್ಮ ಕೆಲಸ ಮಾಡ್ತಾವ್ರೆ, ಎಲ್ಲ ಮೇಂಟೆನೆನ್ಸ್ ಎಲ್ಲ.
ಓಕೆ, ಮತ್ತೆ ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು?
ಸರ್, ಟೈಮಿಂಗ್ಸು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆ ತನಕ.
ಹಾ ಓಕೆ.
ನಿಮಗೆ ಇನ್ನೂ ಒಂದು ಏನಂದ್ರೆ ನಮ್ಮ ವರ್ಷ ಪೂರ್ತಿ ಇರುತ್ತೆ, ನೀವು ವರ್ಷ ಪೂರ್ತಿ ಓಪನ್ ಇರುತ್ತೆ.
ಹ್ಮ್ ಹ್ಮ್
ಆ, ನೀವು ಅಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು. ಒಂಬತ್ತರಿಂದ ಆರು ಗಂಟೆ ಒಳಗಡೆ ಬಂದು ನೀವು ಮರಿಗಳನ್ನ ತಗೊಂಡು.
okay okay thank you sir. Okay
Thank you sir. ಮೇವು ಕಾನ್ಸಂಟ್ರೇಟ್ ಫೀಡ್ ಕೊಡ್ತೀವಿ, ಮತ್ತೆ ಒಣ ನಮಗೆ ಒಣಮೇವು ಕೊಡ್ತೀವಿ.
ಹಾಂ ಹ್ಮ್
ಒಣಮೇವು ಪ್ಲಸ್ ನಮಗೆ ಸೈಲೇಜು ಕೊಡ್ತೀವಿ.
ಓಕೆ.
ಸೈಲೇಜು ನಮ್ಮ ಇದರಿಂದನೇ ಮಾಡಿ ಅವ್ರು ಕಳಿಸ್ತಾರೆ, ಅದರಿಂದನೇ ಅದೇ ಕೊಡ್ತೀವಿ.
ಹಾಂ, ನೀವೇ ರೆಡಿ ಮಾಡ್ಕೋತೀರಾ ಎಲ್ಲ?
ಹಾ, ನಾವೇ ಮಾಡ್ಕೊ ರೆಡಿ ಮಾಡ್ಕೊತೀವಿ. ಮತ್ತೆ ಇನ್ನೂ ಒಂದು ಹಸಿ ಮೇವು ಅಂದ್ರೆ ಸೂಪರ್ ನೇಪಿಯರು ನಾವ್ ಇಲ್ಲಿ ಏನ್ ಬೆಳೆದಿರ್ತೀವಲ್ವಾ ಅದನ್ನು ಒಂದ್ ಟೈಮ್ ಕೊಡ್ತೀವಿ ನಾವು.
ಹಾಂ ಹಾಂ ಓಕೆ
ಎಲ್ಲಾ ತರ ಮೇವು ಕೊಡ್ತೀವಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ಹೇಳಿ, ನೀವು ಎಲ್ಲಿಂದ ಬಂದಿದ್ದೀರಾ, ಯಾವ ತರ ಮರಿ
ಸರ್ ನಾವು ಅಂದ್ರಹಳ್ಳಿಯಿಂದ ಬಂದಿರೋದು.
ಅಂದ್ರಹಳ್ಳಿಯಿಂದ ಬಂದಿದ್ದೀರಾ?
ಹೌದು ಸರ್.
ಹಾ ಹೇಳಿ ಸರ್, ಅಲ್ಲಿಂದ ಎಷ್ಟು ಕಿಲೋಮೀಟರ್ ಇಲ್ಲಿಗೆ?
ಸರ್ ನಾವು ಬಂದ್ಬಿಟ್ಟು ಇಲ್ಲಿಂದ ಆಲ್ಮೋಸ್ಟ್ ಒಂದು ಏಯ್ಟೀನ್ ಕಿಲೋಮೀಟರ್ ಆಗ್ಬೋದು ಸರ್, ಅಪ್ರಾಕ್ಸಿಮೇಟ್ಲಿ ಹೇಳ್ತಾ ಇದ್ದೀನಿ. ಬಟ್ ನಾವು ಮನೇಲಿ ದೇವ್ರ ಕಾರ್ಯ ಇತ್ತು, ಅದಕ್ಕೋಸ್ಕರ ಇಲ್ಲಿ ನಮ್ಮ ಮಾವರು ಹೇಳಿದ್ರು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದಿದ್ವಿ. ಚೆನ್ನಾಗಿದೆ ಮರಿಗಳು, ಒಳ್ಳೆ ತೂಕವಾಗಿದೆ, ಚೆನ್ನಾಗಿದೆ ಮರಿಗಳು. ಎಲ್ಲದಕ್ಕೂ ನೀವು ಫಂಕ್ಷನ್ಗಳಿಗೆಲ್ಲ ತಗೊಂಡ್ ಹೋಗ್ಬೋದು. ನಮಗೆ ವರ್ತು ಆಕ್ಚುಲಿ ರೈಟು ಮಟನ್ ಎಲ್ಲ ಹೋಲಿಸ್ಕೊಂಡ್ರು ಮಾಂಸಕ್ಕೆಲ್ಲ ಸ್ವಲ್ಪ ವರ್ತಿದೆ ರೈಟು. ಸೊ ತಗೊಂಡ್ ಹೋಗ್ಬೋದು ಸರ್. ಚೆನ್ನಾಗಿದೆ ಎಲ್ಲ ಮರಿಗಳೆಲ್ಲ, ಎಲ್ಲಾ ಕಡೆನೂ ಚೆನ್ನಾಗಿದೆ. ಎಲ್ಲಾ ಎಲ್ಲಾ ಸೆಕ್ಷನ್ ಅಲ್ಲಿರೋ ಮರಿಗಳು ಚೆನ್ನಾಗಿದೆ
ಹಾ, ನೀವು ಎಷ್ಟು ಮರಿನ ಸೆಲೆಕ್ಟ್ ಮಾಡಿದ್ದೀರಾ ಸರ್?
ಸರ್. ನಾವ್ ಎರಡು ಮರಿ ಸೆಲೆಕ್ಟ್ ಮಾಡಿದೀವಿ. ಎರಡರಿಂದ ಬಂದ್ಬಿಟ್ಟು ಒಂದು ಬಂದ್ಬಿಟ್ಟು ಫಾರ್ಟಿ ಕೆಜಿ ಇದೆ, ನಲ್ವತ್ತು ಕೆಜಿ ಇದೆ. ಎರಡರಿಂದ ಬಂದ್ಬಿಟ್ಟು ನಮ್ಗೆ ನಲ್ವ ಎಂಬತ್ತು ಕೆಜಿ ಬಂದಿದೆ ಸರ್ ಎರಡು. ಸೊ ನಮಗೆ ಬೇಕಾಗಿರೋದು ಆಲ್ಮೋಸ್ಟ್ ಅಷ್ಟೇನೆ. ಅಪ್ರಾಕ್ಸಿಮೇಟ್ಲಿ ನಿಮಗೆ ಕರೆಕ್ಟ್ ಸೇಮ್ ಇರೋ ರೇಟ್ ಇದೆ ನಮಗೆ ವರ್ತು ಕೂಡ, ಅದು ಕೆಜಿನೂ ಕೂಡ ಅಷ್ಟೇ ಸಿಕ್ಕಿದೆ ನಮಗೆ ಸರ್. ಚೆನ್ನಾಗಿದೆ ಸರ್ ಎಲ್ಲ.
ಹಾ, ನೀವು ಯಾವ ಒಂದು ತಳಿನ ಸೆಲೆಕ್ಟ್ ಮಾಡಿದ್ದೀರಾ ಸರ್ ಇಲ್ಲಿ?
ಸರ್ ಇದು ತಳಿ ಹೆಸರು ನಾವು ಕೇಳಲಿಲ್ಲ, ಬಟ್ ಇದು ನಮಗೆ ಬೇಕಂತೇಳಿ ನಾವೇ ಆ ತೂಕಕ್ಕೆ ಹಾಕ್ಸ್ಕೊಂಡಿದೀವಿ. ಬಟ್ ಅವ್ರು ಯಾರೋ ಬಂದಿದ್ರು ಪಾಪ ಇಲ್ಲಿ ಕೆಲಸ ಮಾಡೋರು, ಅವ್ರು ಯಾರೋ ಸರ್ ಹಾಕೊಟ್ಟಿದ್ದಾರೆ. ಅದಿನ್ನು ಯಾವ ತಳಿ ಆಗ್ಲಿ ಯಾವ್ದು ಏನು ಅಂತ ಕೇಳಿಲ್ಲ ಸರ್ ಅದು.
ಒಟ್ಟಲ್ಲಿ ಮಟನ್ಗೆ ನಿಮ್ಗೆ ಚೆನ್ನಾಗಿರ್ಬೇಕು, ದೇವ್ರ ಕಾರ್ಯಕ್ಕೆ ತಗೊಂಡು ಹೋಗ್ತಿದ್ದೀರಾ.
ಹಾ ಚೆನ್ನಾಗಿದೆ ಸರ್, ನಮಗೆ ದೇವ್ರ ಕಾರ್ಯಕ್ಕೆ ನಮಗೆ ವರ್ತು ಸರ್. ಹೌದು ಸರ್.
ಮುಂಚೆ ಇಲ್ಲ ಸರ್, ಇವಾಗ ಫಸ್ಟ್ ಟೈಮ್. ಮುಂಚೆ ಎಲ್ಲ ಸಂತೆಗಳಿಗೆ ಹೋಗ್ತಾ ಇದ್ವಿ ದೂರ ದೂರ ತಗೊಂಬಂದು ಫಂಕ್ಷನ್ಗಳು, ಈಗ ನಮ್ಮ ಮನೆ ಕಾರ್ಯಗಳನ್ನ ಮಾಡೋದಕ್ಕೆ. ಇವಾಗ ನಮ್ಮ ಮಾವವ್ರು ಹೇಳಿರೋದ್ರಿಂದ ನಾವು ಓಕೆ ಆಯ್ತು ಅಂದ್ಬಿಟ್ಟು ಇಲ್ಲೇ ಬಂದಿದೀವಿ ಸರ್. ಚೆನ್ನಾಗಿದೆ ಸರ್. ಸಂತೆಗಳಲ್ಲಿ ಅಂದ್ರೆ ಇವಾಗ ಅಲ್ಲಿ ತೂಕ ಹಾಕಲ್ಲ, ಒಂದು ಮರಿಗಳನ್ನ ಉಂಡೆ ಕೊಡ್ತಾರೆ. ಸೊ ನಾವು ಹಿಂಗೆ ಹಿಡಿದ್ಬಿಟ್ಟು ನೋಡ್ತಾರೆ, ಓ ಇಷ್ಟ್ ಬರುತ್ತೆ ಅಂತ. ಅಲ್ಲಿ ಹೋದ್ಮೇಲೆ ಅದಕ್ಕೆ ಏನ್ ಕುಡ್ಸಿರ್ತಾರೋ, ನೀರ್ ಕುಡ್ಸಿರ್ತಾರೆ, ಏನೋ ಗೊತ್ತಿರಲ್ಲ ನಮ್ಗೆ. ಅಲ್ಲಿ ಹೋಗಿ ಎಷ್ಟು ತೂಕ ಬರುತ್ತೆ ಅಂತ ಗೊತ್ತಿಲ್ಲ. ಈ ಕುಯ್ದಾದ್ಮೇಲೆ ನಮಗೆ ಮೂವತ್ ಕೆಜಿ ಸಿಗ್ಬೋದು, ಸಿಕ್ಕಿದ್ರೆ ಆಮೇಲೆ ಇಪ್ಪತ್ತೈದು ಕೆಜಿ ಸಿಗ್ಬೋದು, ಹೇಳಕ್ ಆಗಲ್ಲ. ಸೊ ಇಲ್ಲಾದ್ರೆ ತೂಕ ನಮ್ ಕಣ್ ಮುಂದೆನೆ ತೂಕ ಹಾಕ್ಬಿಟ್ಟು ಕೊಡ್ತಾರೆ ಸರ್ ಸ್ಕೇಲ್ ನಲ್ಲಿ. ಹೌದು ಸರ್, ಹೌದೌದು. ಅಮೌಂಟ್ ಅಮೌಂಟ್ ಕೊಡ್ತೀವಿ, ಅಲ್ಲಿ ತೂಕ ನಮ್ಗೆ ಎಷ್ಟು ಬೇಕಷ್ಟು ತೂಕದ್ ಕೊಡ್ತಾರೆ. ನಮ್ಗೆ ನಮ್ಗೆ ಸಾಕು ಸರ್, ನಮ್ಗೆ ಹೊರ್ತು ಅಂದ್ರೆ ಹೊರ್ತು ಸರ್. ಚೆನ್ನಾಗಿದೆ. Thank you sir.
ನಾನು ಅಲ್ಲಿ ಮಾತಾಡ್ತೀನಿ.
ಇದು ಬಂದು ಏನು ಹೊರಗಡೆ ಮೇಯ್ಲಿಕ್ಕೆ ಇವರು ಬಿಟ್ಟಿರುವಂಥದ್ದು. ಆ್ಯಕ್ಚುಲಿ ಏನು ಒಂದು ರಾಜಸ್ಥಾನ, ಪಂಜಾಬ್ ಮರಿಗಳೆಲ್ಲ ಅವರು ಏನು ರೈತರು ಕೂಡ ಹೊರಗಡೆ ಮೇಯಿಸ್ಕೊಂಡು ಬಂದು ಬೈಲಲ್ಲಿ ಮೇಯ್ದಿರುವಂಥ ಮರಿಗಳು. ಸೊ ಹಾಗೇನೆ ಇವರು ಪ್ರಾಕ್ಟೀಸ್ಗೋಸ್ಕರ ಏನೋ ಒಂದು ಸಾಗಾಣಿಕೆ ಮಾಡಬೇಕಾದ್ರೆ ಮತ್ತೆ ಏನು ಕಸ್ಟಮರ್ ಬಂದು ತಕೊಂಡು ಹೋಗುವ ತನಕ ಇವರು ಇವ್ರದ್ದೇ ಆದ ಒಂದು ಜಮೀನುಗಳಲ್ಲಿ ಆ ಮರಿಗಳನ್ನ ಮೇಯಿಸಿ ಒಂದು ಒಂದು ಫಾರ್ಮ್ನಲ್ಲಿ ಕೌಂಟರ್ಗಳಲ್ಲಿ ಇದು ಈ ಥರ ಒಂದು ಇಟ್ಕೊಳ್ಳುವಂಥದ್ದು. ಸೊ ನೋಡ್ತಾ ಇದ್ದೀರಾ ನೀವು, ಯಾವುದೇ ರೀತಿ ಇವರು ಒಂದು ಕಟ್ಟಿ ಮೇಯಿಸ್ತೇನೆ, ಇವರು ಒಂದು ಬೈಲಲ್ಲಿ ಮೇಯಿಸಿ ಒಂದು ಕೂಡ ಹಾಕುವಂಥದ್ದು. ಒಂದು ಎರಡರಿಂದ ಮೂರು ಅವರು ಇವರು ಬೈಲುಗಳಲ್ಲಿ ಚೆನ್ನಾಗಿ ಒಂದು ಏನು ಮೇವು ಇರ್ಬೋದು, ಹಸಿ ಮೇವು ಎಲ್ಲವನ್ನು ಮೇಯಿಸಿ ನಂತರ ಇವರು ಒಂದು ಏನು ಸೈಲೇಜ್ ಇರ್ಬೋದು, ಒಂದು ಕೈ ತಿಂಡಿ ಇರ್ಬೋದು, ಎಲ್ಲವನ್ನು ಕೊಡುವಂಥದ್ದು. ಹಾಗೇನೆ ನಾನು ಅಲ್ಲಿರ್ಬೇಕಾದ್ರೇನೆ ಒಂದು ಏನೋ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಕಸ್ಟಮರು. ಆ್ಯಕ್ಚುಲಿ ಅವ್ರೇನು ಹೇಳ್ತಾರೆ, ಒಂದು ನಲ್ವತ್ತು ಮರಿ ಡೈಲಿ ಖರ್ಚಾಗುತ್ತೆ ಅಂತ. ಅದೇ ರೀತಿ ಒಂದು ಕಸ್ಟಮರ್ ಬಂದು ಏನೋ ಒಂದು ದೇವರ ಕಾರ್ಯಗಳು ಇರ್ಬೋದು, ಹಾಗೇನೆ ಒಂದು ಫಂಕ್ಷನ್ಗಳಿಗೆ ಇರ್ಬೋದು, ಎಷ್ಟು ಮರಿಗಳು ಬೇಕೋ ಅವರು ಒಂದು ಆರ್ಡರ್ ಮಾಡಿ ಒಂದು ಒಂದು ನಾಲ್ಕರಿಂದ ಐದು ದಿವಸ ಬೇಕಾದರೂ ನೀವು ಮುಂದಾಗೇನೆ ಆರ್ಡರ್ ಮಾಡಿ ಒಂದು ಏನೋ ಒಂದು ಬುಕ್ ಮಾಡಿ ಹೋಗುವಂಥದ್ದು. ನಂತರ ಒಂದು ಏನೋ ಒಂದು ಫಂಕ್ಷನ್ ಟೈಮ್ಗೆ ಇವರು ನೀವು ಬಂದು ತಗೊಂಡು ಹೋಗ್ಬೋದು.
ಸ್ನೇಹಿತರೆ, ಇದು ಬಂದು ಎಡಗಡೆ ಒಂದು ಲೆಫ್ಟ್ ಅಲ್ಲಿ ಒಂದು ಓಪನ್ ಇರುವಂತದ್ದು. So entry gate two three ಇದೆ. ಸೊ ಅದರಲ್ಲಿ ಒಂದು ಕೂಡ. ಸೊ ಈಗ ಹೋಗ್ತಾ ಇದೀವಿ ಬನ್ನಿ. ಸೊ ಇಲ್ಲಿ ಈ ಒಂದು ದೊಡ್ಡ ಒಂದು ವಿಸ್ತಾರ ಫಾರ್ಮ್ ಅಲ್ಲಿ ಒಂದು ಐನೂರಿಂದ ಆರ್ನೂರು ಮರಿಗಳು ನೋಡ್ತಾ ಇರ್ಬೋದು ನೀವು. ಆ ಈ ಫಾರ್ಮ್ ಶೆಡ್ ಕೂಡ ಒಂದು ಎಷ್ಟು ದೊಡ್ಡದಾಗಿ ಮಾಡಿರುವಂತದ್ದು ಅಂತ. ಸೊ ಎಷ್ಟು ಒಂದು ವಿಸ್ತೀರ್ಣದಲ್ಲಿದೆ ಅಂದ್ಬಿಟ್ಟು ನಾನು ಅವ್ರನ್ನ ಕೇಳಿ ಆಮೇಲೆ ಹೇಳ್ತೀನಿ. ಮತ್ತೆ ಇಲ್ಲಿ ಒಂದು ಎಷ್ಟು ತಳಿಗಳಿದೆ ಅಂದ್ಬಿಟ್ಟು ಕೂಡ ಒಂದು ಎಲ್ಲವನ್ನು ಈಗ ತಿಳ್ಕೊಳ್ಳೋಣ. ಹಾಗೇನೆ ಇಲ್ಲಿ ಒಂದು ಎಲ್ಲಾ ಒಂದು ಕೌಂಟರ್ ಅಲ್ಲೂ ಕೂಡ ಒಂದು ಎಲ್ಲಾ ಆ, ಜಾತಿಯ ಮರಿಗಳು ಇದ್ದಾವೆ. ಸೊ ನೋಡ್ತಾ ಇರ್ಬೋದು ನೀವು. ಇದು ಬಂದು ಒಂದು ಲೆಫ್ಟ್ ಸೈಡ್ ಅಲ್ಲಿ ಏನಾಗ್ತಾ ಇದೆ, ಇದು ಬಂದು ಹೋಗ್ತಾ ಇರುವಂತದ್ದು. ಪ್ರತಿಯೊಂದು ಕೌಂಟರ್ ಕೂಡ ಏನೋ ಒಂದು ಹೊರಗಡೆ ಮೇವು ಆ, ಮೇಯಿಸ್ಲಿಕ್ಕೆ ಹೊರಗಡೆ ಬಿಡ್ತಾರೆ. ಹಾಗೇನೆ ಆಲ್ರೆಡಿ ಈಗ ಒಂದು ಆ, ಮೇಯ್ಕೊಂಡು ಬರುವಂತಿರುವಂತದ್ದು.
ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಇರ್ಬೋದು, ನಿಮಗೆ ಎಪ್ಪತ್ತು ಎಂಬತ್ತು ಕೆ ಜಿ ಗಂಟು ಇರ್ಬೋದು.
ಸೊ ನೋಡಿ,
ಏನು ದೊಡ್ಡ ಮರಿಗಳು ಬೇಕು ಅಂತಂದ್ರು ಇವರು ಕೂಡ ಕೊಡ್ತಾರೆ.
ಸೊ ಏನು ಒಂದು ಮಾರಾಟಕ್ಕೆ ನಿಮ್ಗೆ ಯಾವ ಒಂದು ಸೈಜ್ ಮರಿಗಳು ಬೇಕು ಆ ಎಲ್ಲವೂ ಕೂಡ ಒಂದು ಕೊಡುವಂತದ್ದು. ಏನೋ ಒಂದು ದೇವರ ಕಾರ್ಯಕ್ಕೆ ಇರ್ಬೋದು, ಒಂದು ಯಾವುದೋ ಒಂದು ನರ್ವಿ ಫಂಕ್ಷನ್ಗಳು ಕೂಡ ಇರ್ಬೋದು. ಆ ಎಷ್ಟು ಮರಿಗಳು ಬೇಕೋ ಅಷ್ಟೊಂದು ಮರಿಗಳನ್ನ ಕೊಡ್ತಾರೆ. ಇದು ಬಂದು ಒಂದು ಏನು ಟಗರುದು ಜಾತಿ ಇರ್ಬೋದು ಇದು. ಆ ನೋಡಿ ಯಾವ ತರ ಒಂದು ಒಳ್ಳೆ ಒಂದು ಮೇಕೆಗಳು ಇರ್ಬೋದು, ಬೀಟಲ್ ಮರಿಗಳು ಇರ್ಬೋದು, ಎಲ್ಲಾ ಗಂಡು ಕೂಡ ಸಪ್ರೇಟ್ ಸಿಗುತ್ತೆ. ಹಾಗೇನೆ ಸಣ್ಣ ಒಂದು ಹೆಣ್ಣು ಮರಿಗಳು ಕೂಡ ಸಪ್ರೇಟ್ ಆಗಿ ನಿಮ್ಗೆ ಸಿಗುವಂತದ್ದು. ಇದು ಒಂದು ಗಂಡು ಐನೂರು ರೂಪಾಯಿ ಅಂತ ಹಾಕಿದ್ದಾರೆ.
ಏನೋ ಒಂದು ಆ ಎಲ್ಲ ರೀತಿಯ ಬ್ರೀಡ್ಗಳು ಮರಿಗಳು ನೋಡ್ತಾ ಇದ್ರೆ ನಮಗೂ ಕೂಡ ಅಲ್ಲಿಂದ ಹೋಗೋಕ್ಕೇನೆ ಮನ್ಸು ಬರ್ತಾ ಇರಲಿಲ್ಲ. ಯಾಕೆಂದ್ರೆ ಅಷ್ಟು ಮರಿಗಳು ಕೂಡ ತುಂಬಾ ಚೆನ್ನಾಗಿದ್ವು. ಹಾಗೇನೆ ಕಸ್ಟಮರು ಕೂಡ ಬಂದು ಎಲ್ಲವನ್ನು ಈಗ ಯಾವ ತರ ಅವ್ರಿಗೆ ಕಸ್ಟಮರ್ಗೆ ಬೇಕು ಎಲ್ಲವನ್ನು ತಗೊಂಡು ಹೋಗ್ತಾ ಇದ್ರು. ಈಗ ಏನೋ ಒಂದು Bengaluru ಸುತ್ತಮುತ್ತ ಹಳ್ಳಿಲಿ ಇರ್ಬೋದು, ಯಾವುದೇ ಒಂದು ಸಿಟಿ ಗ್ರಾಮಾಂತರ ಪ್ರದೇಶ ಇರ್ಬೋದು, ಯಾರೇ ಬಂದ್ರು ನೀವು ಒಂದು ಒಳ್ಳೆ ಮರಿಗಳನ್ನ ಇಲ್ಲಿ ತಗೊಂಡು ಹೋಗ್ಬೋದು. ಸೊ ಆ್ಯಕ್ಚುಲಿ ನೀವು ಒಂದು ಸಂತೆಗೆ ಹೋದ್ರೆ ನೀವು ಆ ಒಂದು ಹುಡುಕ್ಬೇಕಾಗುತ್ತೆ, ಯಾವುದೇ ರೀತಿ ಒಂದು ಒಳ್ಳೆ ನೀವು ಬೇಕಾದ ಮರಿಗಳು ಸಿಗ್ದೇನೆ ಇರ್ಬೋದು. ಬಟ್ ಇಲ್ಲಿ ನಿಮ್ಗೆ ಯಾವ ಬ್ರೀಡ್ ಬೇಕು ಎಲ್ಲವನ್ನು ಈಗ ಸೆಲೆಕ್ಟ್ ಮಾಡಿ ತಗೊಂಡು ಹೋಗುವಂಥದ್ದು.
ಆ ನಿಮ್ಗೆ ಏನೋ ಒಂದು ಸಾಕ್ಲಿಕ್ಕೂ ಕೂಡ ಒಂದು ಮರಿಗಳು ಒಳ್ಳೆ ಮರಿಗಳು ಸಿಗುತ್ತೆ. ಹಾಗೇನೆ ಒಂದು ಏನೋ ಒಂದು ಹಬ್ಬಕ್ಕೆ ಕೂಡ ಒಂದು ಮರಿಗಳು ಸಿಗುತ್ತೆ.
ನಮ್ಮ ಮಗ ಮರಿ ನೋಡ್ಕೊಂಡ್ ಕಣಣ್ಣ ಅಂತ ಹೇಳ್ದು. ನಡಿಯಪ್ಪ ನೋಡೋಣ, ನೋಡ್ಕೊಂಡ್ ಬರೋಣ, ನೋಡ್ಬಿಟ್ಟು ಇದ್ ಮಾಡೋಣ ಅಂತ ಹೇಳ್ದು. ಹಾಗೆ ನೋಡಿ ನಮ್ಗೆ ಖುಷಿ ಆಯ್ತು. ನಮ್ಗೆ ನಮ್ಮ ಮೊಮ್ಮಗಳು ಬರ್ತಡೇಗೆ ನಾವು ಆ, ಜೋ ಮಾಡ್ಬೇಕು. ನಮ್ಮ ಮರಿ ಚೆನ್ನಾಗಿದೆ, ನಮ್ಮ ಮರಿ ಚೆನ್ನಾಗಿದೆ. ಒಪ್ಪಿಗೆ, ನಾವು ಒಪ್ಪಿಗೆ ಆಯ್ತು, ಏನ್ ತೊಂದ್ರೆನಿಲ್ಲ. ನಾವು ಬಂದು ತಗೊಂತೀವಿ. ಹ್ಮ್.
ಈಗ ಮರಿ ಸೆಲೆಕ್ಟ್ ಮಾಡಿದೀರ ನೀವು, ಏನ್ ನೋಡಿ ಒಳ್ಳೆ ಚೆನ್ನಾಗಿದೆ ಅಂತ ಮಾಡುದು
ಆ, ಆ, ನಮಗೆ ಗ್ಯಾಪು ಇದು ಜ- ನೊಡ ಎಲ್ಲ ನೋಡಿದ್ರೆ ನಮ್ಗೆ ಮರಿ ಒಪ್ಪಿಗೆ ಆಯ್ತು, ಒಪ್ಪಿಗೆ ಆಯ್ತು. ಹ್ಮ್.
ತೂಕ ಇಲ್ಲಿ ಹಾಕ್ತೀವಿ, ಫೈನಲ್ ತೂಕ ಹಾಕ್ತೀವಿ.
ಫೈನಲ್ ತೂಕ ಆಯ್ತು. ಹಾ,
ಅದೇನ್ ತೂಕ ಆಯ್ತಾ ಪ್ರಿಂಟ್ಔಟ್ ಬರುತ್ತೆ, ಪ್ರಿಂಟ್ಔಟ್ ಪ್ರಕಾರ ಬಿಲ್ ಆಗುತ್ತೆ.
ಪ್ರಿಂಟ್ ಔಟ್ ಎಲ್ಲಿ ಬರ್ತದೆ ಸರ್ ಇದು? ಇಲ್ಲಿ. ಓಕೆ ಓಕೆ.
ಓಕೆ, ಇದೇನೋ ಒಂದು ಎಕ್ಸಾಕ್ಟ್ ಲೈವ್ ವೇಟ್ ಗೆ ಪ್ರಿಂಟ್ ಔಟ್ ಬರ್ತಾ ಇರೋದು.
ಹೌದು ಸರ್, ಈ ಪ್ರಿಂಟ್ಔಟ್ ಅಲ್ಲಿ ಏನಾಯ್ತು ಅದು ಬಿಲ್ ಆಗುತ್ತೆ.
ಓಕೆ
ಇದರಿಂದ ಒಂದು ನಲವತ್ತೈದು ಸಾವಿರವರೆಗೂ ಐತೆ.
ನನಗೆ ಒಂದು ಮಟನ್ ಒಂದು ಹದಿನೈದು ಕೆಜಿ
ಒಂದ್ರಲ್ಲಿ ಹದಿನೈದು ಕೆಜಿ ಬರ್ಬೇಕು.
ಅದನ್ನ ಮೂವತ್ತು ಕೆಜಿ ತಗೊಳ್ಳಿ.
ಅರ್ಧ ಸರ್ ಅಂಕಲ್ ಇಪ್ಪತ್ತೈದು ಕೆಜಿ ಸಾಕು.
ಇಪ್ಪತ್ತೈದು ಇಪ್ಪತ್ತೆಂಟು ಬೇಕು.
ಅದೇ ಇಪ್ಪತ್ತೈದು ಇಪ್ಪತ್ತೆಂಟು ಬೇಕು.
ಇಪ್ಪತ್ತೆಂಟು ಕೆಜಿ ಬೇಕೇ ಬೇಕು ನಿಮ್ಗೆ.
ಸರ್, ನೀವು ಎಲ್ಲಿಂದ ಬಂದಿದ್ದೀರೋದು?
ಸರ್, ನಾವು Bengaluru ಯಶವಂತಪುರದಿಂದ ಬಂದಿದ್ದೀವಿ.
ಯಶವಂತಪುರ.
ಯಶವಂತಪುರದಿಂದ. ಎಷ್ಟು ಮರಿ ತಗೊಂಡು ಹೋಗ್ತಾ ಇದ್ದೀರಾ ಸರ್?
ಎಂಟು ಮರಿ ತಗೊಂಡೋಗ್ಬೇಕು.
ಎಂಟು ಮರಿ ಬೇಕು. ಓಕೆ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇಲ್ಲಿ?
ಇದು ನಮ್ಮ ಸ್ನೇಹಿತರು ಇದೇ ಊರವರು.
ನಮ್ದು ಇದೇ ಊರು, ಅವ್ರ ಬಂದು ಯಶವಂತಪುರ.
ಹಾ,
ನಾವು ಯಶವಂತಪುರ. ನಮ್ಮ ಸ್ನೇಹಿತರು ಹೇಳಿದ್ರು ಇಲ್ಲಿ ಬನ್ನಿ ಅಂತ, ತುಂಬಾ ಚೆನ್ನಾಗಿದೆ,
ಚೆನ್ನಾಗಿದೆ ಮರಿಗಳು. ಹಾ,
ಬೇಕಾದ ಫ್ರೆಂಡೇನೆ.
ಬಹಳ ಬೇಕಾಗಿರೋ ಫ್ರೆಂಡ್ ಅಂತ ಕರ್ಕೊಂಡ್ ಬಂದಿದ್ದಾರೆ.
ಓಕೆ,
ನಾವು ನೋಡೋ ಇದ್ರಲ್ಲಿ ನೋಡ್ತಾ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ, ಅದರಿಂದ ಬರ್ಬೇಕು ಅಂತ ಹೇಳಿ.
ಹೌದಾ? ಏನ್ ಫಂಕ್ಷನ್ ತಗೊಂಡೋಗ್ತಾರೆ ಸರ್ ಇದು?
ನವರಾತ್ರಿ ಅಲ್ವಾ, ಅಲ್ಲಿ ಕೊಡೋದು.
ಹಾ, ಸರಿ.
ಇದು ಇಲ್ಲ ಅಣ್ಣ.
ಮರಿ ಆದಣ್ಣ, ಅದು ಎರಡು ಮರಿ ಆಯ್ತಾ? ಇನ್ನೊಂದ್ ಮಾತ್ರನಾ?
ಅದು ಇಟ್ಕೊಂಡು ಹೋಗ್ರು.
ಸರ್ ನಮಸ್ತೆ.
ಹಾ ನಮಸ್ತೆ ಸರ್.
ಹಾ, ಹೇಳಿ ಸರ್, ನೀವು ಎಲ್ಲಿಂದ ಬಂದಿದ್ದೀರಾ, ಎಷ್ಟು ಮರಿ ತಗೊಂಡಿದ್ದೀರಾ?
ನಾವಿಲ್ಲಿ ಕಿತ್ನಳ್ಳಿಯಿಂದ ಬಂದಿರೋದು. ದಸರಾ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತೀವಿ ನಾವು. ಹಂಗಾಗಿ ಮರಿನ ತಗೊಂಡ್ ಹೋಗಕ್ಕೆ ಇಲ್ಲಿ ಬಂದಿದ್ವಿ. ನಾವು ಇಲ್ಲಿ ಪಕ್ಕದಲ್ಲಿ ಊರಲ್ಲೇ ಇರೋದು. ಸೊ ನಾವು ಮೂವತ್ ಕೆಜಿ ಮರಿ ತಗೊಂಡಿದೀವಿ. ಇವಾಗ ಫುಲ್ ಪೇಮೆಂಟ್ ಮಾಡಿದೀವಿ. ಸೋಮವಾರ ಬಂದು ಮರಿನ ಕರ್ಕೊಂಡು ಹೋಗ್ತೀವಿ.
ಓಕೆ,
ನಮ್ಗೆ ಇಷ್ಟ ಆಯ್ತು, ತುಂಬಾ ಫಾರ್ಮ್ ಲೈಕ್ ಆಯ್ತು.
ಹಾ,
ಇದು ಬಂದ್ಬಿಟ್ಟು ಆಕ್ಚುಲಿ ಕೇಳಿದ್ವಿ ಒಳಗಡೆ ನಾರ್ತ್ ನಾರ್ತ್ ಇಂಡಿಯಾ ಸೈಡ್ ಇಂದ ಬಂದಿರೋದು ಇದು ಬ್ರೀಡ್.
ಇದೇ ತರ ಇಲ್ಲಿ
ಸೊ ಇಲ್ಲಿ ತುಂಬಾ ಬೇರೆ ಬೇರೆ ಕಡೆಯಿಂದ ಬಂದಿರೋ ಬ್ರೀಡ್ ಗಳಿದಾವೆ. ಮಿಕ್ಸ್ ಮತ್ತೆ ಬೇರೆ ಪರ್ಟಿಕ್ಯುಲರ್ ಬ್ರೀಡ್ ಕೂಡ ಇಲ್ಲಿ ಅವೈಲಬಲ್ ಇರುತ್ತೆ. ಸೊ ಹಂಗಾಗಿ ನಮ್ಗೆ ಇಷ್ಟ ಆಯ್ತು, ತಗೊಂಡ್ ಹೋಗ್ತಾ ಇದೀವಿ.
ನೀವು ಯಾವ ಬ್ರೀಡ್ ಸೆಲೆಕ್ಟ್ ಮಾಡಿದ್ದೀರಾ ಸರ್?
ನಾವಿದು ಮಿಕ್ಸ್ ಬ್ರೀಡ್ ತಗೊಂಡಿರೋದು ಸರ್ ನಾವಿದು.
ಮಿಕ್ಸ್ ಬ್ರೀಡ್ ಇದು ಪಂಜಾಬ್.
ಹೌದು, ಪಂಜಾಬ್ ಕಡೆಯಿಂದ ಮಿಕ್ಸ್ ಬ್ರೀಡ್ ತಗೊಂಡಿರೋದು.
ಓಕೆ, ನಿಮ್ಗೆ ಇಷ್ಟ ಆಗಿದೆ ಮರಿ?
ನಮ್ಗೆ ಇಷ್ಟ ಆಗಿದೆ ಮರಿ.
ಎಷ್ಟು ಕೆಜಿ ಮರಿ ತಗೊಂಡಿದ್ದೀರಾ?
ಇದು ಹೆಚ್ಚು ಕಮ್ಮಿ ಮೂವತ್ತು ಕೆಜಿ ತಗೊಂಡಿದೀವಿ ನಾವು. ಸೊ ಮಟನ್ ಒಂದ್ ಹೆಚ್ಚು ಕಮ್ಮಿ ಹದಿನೇಳು ಕೆಜಿ ಇಂದ ಹದಿನೆಂಟು ಕೆಜಿ ಮಟನ್ ಸಿಗುತ್ತೆ ನಮ್ಗೆ. ಪ್ಯೂರ್ ಬರೀ ಮಟನ್ ಹದಿನೇಳು ಕೆಜಿ ಸಿಗುತ್ತೆ.
ಏನ್ ಫಂಕ್ಷನ್ಗೆ? ಹಬ್ಬ ಆಯುಧ ಪೂಜೆ.
ಹಬ್ಬ ದಸರಾ ಹಬ್ಬಕ್ಕೆ ಇದಕ್ಕೆ.
ಆಯುಧ ಪೂಜೆ, ದುರ್ಗಮ್ಮಗೆ ಬಲಿ.
ಆಯುಧ ಪೂಜೆಗೆ. Okay okay.
ಆ್ಯಕ್ಚುಲಿ ಏನು ಒಂದು ವಿಸ್ತಾರ ಗೋಟ್ ಅಂಡ್ ಶೀಪ್ ಟ್ರೇಡರ್ಸ್ ಅವರು ಒಂದು ಮೀಟ್ ಬಡಿ ಅಂತ ಒಂದು ಶಾಪು ಕೂಡ ಓಪನ್ ಆಗಿದೆ. ಅದು ಬಂದು ಕೆಂಗೇರಿಲಿ ಒಂದು ಟೂ ತ್ರೀ ಮಂತ್ಸಿಂದ ಓಪನ್ ಆಗಿರುವಂಥದ್ದು. ಆಲ್ರೆಡಿ ಏನು ಒಂದು ಕಸ್ಟಮರು ಏನೋ ಒಂದು ಕ್ಯೂ ರೀತಿಲಿ ಆಲ್ರೆಡಿ ನೀವು ನಿಂತಿರೋದು ನೋಡಿದ್ದೀರಿ. ಈ ಒಂದು ಶಾಪ್ನ ವಿಶೇಷತೆ ಏನಂತಂದ್ರೆ ನಿಮಗೆ ಒಂದು ಆರುನೂರ ಐವತ್ತು ರೂಪಾಯಿಗೆ ಒಂದು ಗುಡ್ಡೆ ಮಾಂಸ ಕೊಡುವಂಥದ್ದು. ಆ ಒಂದು ಕೆ ಜಿ ಮಾಂಸದಲ್ಲಿ ಏಳ್ನೂರು ಗ್ರಾಮ್ ನಿಮಗೆ ಮಟನ್ ಸಿಗುತ್ತೆ, ಮತ್ತೆ ಮುನ್ನೂರು ಗ್ರಾಮ್ ನಿಮಗೆ ಎಲ್ಲ ಪಾರ್ಟು ಸಿಗುತ್ತೆ. ಅಂದರೆ ಒಂದು ಈಲಿ ಇರ್ಬೋದು, ಹಾಗೇನೆ ಬೋಟಿ ಇರ್ಬೋದು, ಮತ್ತು ತಲೆಕಾಲು ಮಾಂಸ ಇರ್ಬೋದು, ಎಲ್ಲವನ್ನು ಒಂದು ರೀಸನಬಲ್ ರೇಟಲ್ಲಿ ನಿಮಗೆ ಕೊಡ್ತಾ ಇರುವಂಥದ್ದು. ಆ್ಯಕ್ಚುಲಿ ಇವರು ಯಾಕೆಪ್ಪ ಅಂತಂತಂದರೆ ಇವರು ಒಂದು ಬೈಲು ಮರಿಗಳನ್ನ ತಂದು ಏನೊಂದು ಫಾರ್ಮಲ್ಲೇ ಒಂದು ಸಾಕಿ ಡೈರೆಕ್ಟಾಗಿ ನಿಮಗೆ ಒಂದು ಕಸ್ಟಮರ್ಗೆ ಸಪ್ಲೈ ಮಾಡ್ತಾ ಇರುವಂಥದ್ದು. ಹಾಗಾಗಿ ಇವರು ಒಂದು ಒಂದು ರೀಸನಬಲ್ ರೇಟಲ್ಲಿ ನಿಮಗೆ ಕಸ್ಟಮರ್ಗೆ ಕೊಡ್ತಾ ಇರುವಂಥದ್ದು. ನೀವೇನಾದರೂ ಅಕ್ಕಪಕ್ಕ ಇದ್ದರೆ ಹೋಗಿ ಒಂದು ಸರಿ ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ಮಟನ್ನು ನಮಗೆ ತಿಳಿಸ್ಬೋದು. ಇದೇ ರೀತಿ ನಿಮಗೆ ಒಳ್ಳೆ ಮಾಂಸ ಬೇಕು ಅಂತಂದರೆ ನೀವು ಫಾರ್ಮ್ಗೆ ವಿಸಿಟ್ ಮಾಡಿ. ಯಾವುದೇ ಒಂದು ಫಂಕ್ಷನ್, ಸಣ್ಣ ಪುಟ್ಟ ಫಂಕ್ಷನ್ಗಿರ್ಬೋದು, ಏನೋ ಒಂದು ಅವರು ಆನ್ಲೈನಲ್ಲಿ ಆರ್ಡ್ರು ಕೂಡ ತಗೊಳ್ತಾರೆ. ಹಾಗೆಯೇ ನೀವೇ ಹೋಗಿ ಕಣ್ಣಾರ ಫಾರ್ಮಲ್ಲಿ ನೋಡಿ ಯಾವ ಮರಿ ಬೇಕು ಎಲ್ಲವನ್ನು ತಗೊಳ್ಬೋದು. ನೋಡ್ತಾ ಇದ್ದೀರಾ ನೀವು, ಏನು ಒಂದು ಹಬ್ಬದ ಪ್ರಯುಕ್ತ ಇದು ಮಟನ್ ಅಂಗಡಿಯಲ್ಲಿ ತುಂಬ ರಶ್ ಆಗಿದ್ದು. ಸೊ ಆ್ಯಕ್ಚುಲಿ ಏನೋ ಒಂದು ಫ್ರೆಶ್ ಮಟನ್ನ ಕೊಡುವಂಥದ್ದು. ಏನು ಅಲ್ಲಿ ಆ ಫಾರ್ಮಿಂದ ಅಲ್ಲೇ ಕಟ್ ಮಾಡಿ ಡೈಲಿ ಇವರು ಒಂದು ಐವತ್ತರಿಂದ ಅರುವತ್ತು ಮರಿಗಳನ್ನ ಕಟ್ ಮಾಡ್ತಾ ಇರುವಂಥದ್ದು. ಹಾಗೆಯೇ ಸಂಡೇ ಇವರು ಎಪ್ಪತ್ತರಿಂದ ಎಪ್ಪತ್ತು ಎಪ್ಪತ್ತರಿಂದ ಎಂಬತ್ತು ಮರಿಗಳನ್ನ ಇವರು ಕಟ್ ಮಾಡಿ ಒಂದು ಕಸ್ಟಮರ್ಗೆ ಕೊಡ್ತಾ ಇರುವಂಥದ್ದು. ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಜನಗಳ ರಶ್ ಆಗಿದೆ ಅಂತ. ಅದೇ ರೀತಿ ನೀವು ಹಬ್ಬಗಳಲ್ಲಿ ಬಂದ್ರಂತೂ ತುಂಬ ರಶ್ ಆಗ್ಬಿಟ್ಟಿರುತ್ತೆ. ಸೊ ಈ ಬೆಳಿಗ್ಗೆ ಐದರಿಂದ ಆರು ಗಂಟೆಗೇನೆ ಇಲ್ಲಿ ಒಂದು ಮಟನ್ನ ಕೊಡ್ತಾ ಇರುವಂಥದ್ದು. ಏನೋ ಒಂದು ಅಲ್ಲಿ ಕಟ್ಟಾದರೆ ಮಟನ್ನು ಮತ್ತೆ ಖಾಲಿ ಆಗ್ತಾ ಇದ್ದಂಗೆನೆ ಫಾರ್ಮಿಂದ ಅವರು ಒಂದು ಎಷ್ಟು ಬೇಕೋ ಅಷ್ಟು ಮರಿಗಳನ್ನ ತಂದು ಮಾರ್ನಿಂಗು ಐದೂವರೆ ಆರು ಗಂಟೆಯಿಂದನೇ ನಿಮಗೆ ಸಂಜೆ ಏಳುವರೆ ಎಂಟು ಗಂಟೆ ತನಕನೂ ಒಂದು ಸಪ್ಲೈ ಮಾಡುವಂಥದ್ದು. ಅದೇ ರೀತಿ ಕಸ್ಟಮರು ಕೂಡ ಒಂದು ಏನು ಒಳ್ಳೆ ಮಟನ್ನ ತಗೊಂಡೋಗಿ ಎಲ್ಲರೂ ಕೂಡ ಒಂದು ಇಷ್ಟಪಟ್ಟು ಒಂದು ಉಪಯೋಗಿಸ್ತಾ ಇರುವಂಥದ್ದು. ಹಾಗೆಯೇ ನಿಮಗೆ ಒಂದು ಬೋಟಿ ಕೂಡ ಸಿಗುತ್ತೆ. ಬೋಟಿ ಬಂದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಗಂಟೆ ಇರುತ್ತೆ. ಕೆ ಜಿ ಬಂದು ನಿಮಗೆ ಮುನ್ನೂರು ರೂಪಾಯಿ ಬೀಳುತ್ತೆ. ತಲೆಕಾಲು ಇರ್ಬೋದು, ಎಲ್ಲವೂ ಕೂಡ ಒಂದು ಪ್ರೈಸ್ ಒಳ್ಳೆ ಪ್ರೈಸಲ್ಲಿ ಕೊಡುವಂಥದ್ದು. ಕಾಲು ಬಂದು ನಿಮಗೆ ಮುನ್ನೂರು ರೂಪಾಯಿಗೆ ನಾಲ್ಕು ಕಾಲು ಸಿಗುತ್ತೆ. ತಲೆ ಮಾಂಸ ಕೂಡ ನಿಮಗೆ ಒಂದು ಏನೊಂದು ತಲೆ ಬಂದು ನಿಮಗೆ ಆರುನೂರೈವತ್ತರಿಂದ ಏಳ್ನೂರು ರೂಪಾಯಿಗೆ ಇವರು ಕೊಡುವಂಥದ್ದು. ನಿಮಗೆ ಏನೋ ಒಂದು ಒಳ್ಳೆ ಮಟನ್ ಮರಿ ಮಟನ್ ಮಾತ್ರ ಬೇಕು ಅಂತಂದರೆ ಒಳ್ಳೆ ಮಟನ್ನು ಕೂಡ ಒಂದು ಕೆ ಜಿ ಲೆಕ್ಕದಲ್ಲಿ ಕೊಡುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ನೀವೇನಾದರೂ ಅಕ್ಕಪಕ್ಕದಲ್ಲಿ ಇದ್ದು ಏನೋ ಒಂದು ಫಂಕ್ಷನ್ಗಳಿಗಿರ್ಬೋದು ಅಥವಾ ಏನೋ ಒಂದು ಮಟನ್ನು ಇರ್ಬೋದು, ಎಲ್ಲವೂ ಕೂಡ ಬೇಕು ಅಂತಂದರೆ ಒಂದು ಫಾರ್ಮ್ಗೂ ಕೂಡ ವಿಸಿಟ್ ಮಾಡಿ ಹೋಗಿ ತಗೊಂಡು ಯಾವ ಥರ ಇದೆ ಅಂತ ನಮಗೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again thanks for watching. Take care, bye bye.